ಸೂಲದರಹಳ್ಳಿ ರೈತರ ಬೆಳೆ ನಾಶ ಆಗಿರುವ ಬೆಳೆಯ ಪರಿಹಾರ ನೀಡಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಧ್ಯಮದ ಮೂಲಕ ಅಳಲನ್ನ ತೋಡಿಕೊಂಡ ರೈತರು. ವಿಜಯನಗರ ಜಿಲ್ಲೆ ಕೂಡ್ಲಗಿ ತಾಲೂಕಿನ ಹೊಸಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಸೂಲದರಹಳ್ಳಿ ಗ್ರಾಮದ ರೈತರು ಜಿಂದಾಲ್ ಕಂಪನಿಯಿಂದ ರೈತರು ಬೆಳೆದ ಬೆಳೆಗಳ ನಷ್ಟದಿಂದ ಗೋಳಾಡುತ್ತಿದ್ದಾರೆ. ಹೌದು, ಸೂಲದರಹಳ್ಳಿ ಕಂದಾಯ ಗ್ರಾಮದ ರೈತರಿಗೆ ಜೆಎಸ್ಡಬ್ಲ್ಯೂ ಕಂಪನಿಯು ವಿದ್ಯುತ್ ಶೇಖರಣಾ ಘಟಕ ಮಾಡುತ್ತಿರುವ ಕೆಲಸದಿಂದ ರೈತರ ಬೆಳೆಗಳು ನಾಶವಾಗಿವೆ ಎಂದು ರೈತರು ತಮ್ಮ ಗೋಳನ್ನ ಹೇಳಿಕೊಳ್ಳುತ್ತಿರುವುದು ನೋಡಬಹುದು. ರೈತರ ಸಮಸ್ಯೆಗಳು ಗೋಳು ಕೇಳುತ್ತಿಲ್ಲ ಅಧಿಕಾರಿಗಳು. ಸೋಲದರಹಳ್ಳಿ ಗ್ರಾಮದ ಪಕ್ಕದಲ್ಲಿ ವಿದ್ಯುತ್ ಶೇಖರಣಾ ಘಟಕವು ಸ್ಥಾಪನೆಯಾಗುತ್ತಿದ್ದು, ಈ ಸ್ಥಳಕ್ಕೆ ವೀಕ್ಷಣೆ ಮಾಡಲು ರೈತರು ಹೇಳುವ ಹಾಗೆ ವಿಜಯನಗರ ಜಿಲ್ಲೆಯ ಎಸಿ ಸಾಹೇಬರು ಹಾಗೂ ಕೂಡ್ಲಿಗಿ ತಹಸೀಲ್ದಾರ್ ಬಂದು ಕಂಪನಿಯ ಅಧಿಕಾರಿಗಳ ಜೊತೆ ಮಾತನಾಡಿ, ನಮಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ನಿಮ್ಮ ಬೆಳೆಗಳಿಗೆ ಹಾನಿಯಾಗಿರುವ ಕುರಿತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳನ್ನು ಕಳಿಸುವುದಾಗಿ ತಿಳಿಸಿ ಹೋಗಿರುತ್ತಾರೆ ಎಂದು ಗ್ರಾಮಸ್ಥರು ನಮ್ಮ ಮಾಧ್ಯಮಕ್ಕೆ ತಿಳಿಸಿದರು. ವಿದ್ಯುತ್ ಶೇಖರಣಾ ಘಟಕ ನಿರ್ಮಾಣವಾಗುತ್ತಿರುವ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ದಿಕ್ಕಿನಲ್ಲಿ ಬರುವಂತಹ ರೈತರ ಭೂಮಿಗಳಲ್ಲಿ ಬೆಳೆದ ಬೆಳೆಗಳು ಟೊಮೊಟೊ, ಬೀನ್ಸ್, ಸೀಡ್ಸ್, ಸೌತೆಕಾಯಿ, ಶೇಂಗಾ, ತೊಗರಿ, ರಾಗಿ ಹಾಗೂ ಇನ್ನಿತರ ಬೆಳೆಗಳಿಗೆ ಜೆಎಸ್ಡಬ್ಲ್ಯೂ ವಿದ್ಯುತ್ ಶೇಖರಣಾ ಘಟಕವನ್ನು ಸ್ಥಾಪನೆ ಮಾಡುವುದಕ್ಕೆ ಮುಂದಾಗಿರುವುದು. ಈ ಸ್ಥಳಗಳಲ್ಲಿ ಕಾಮಗಾರಿಯ ಪ್ರಾರಂಭ ಮಾಡಿರುವುದರಿಂದ ಬೆಳೆದಂಥ ಎಲ್ಲ ಬೆಳೆಗಳ ಮೇಲೆ ವಿಪರೀತ ಮಣ್ಣು ಧೂಳಿನಿಂದ ನಮ್ಮ ಬೆಳೆಗಳು ನಾಶವಾಗಿವೆ ಎಂದು ಅಳಲನ್ನ ತೋಡಿಕೊಂಡರು. ರೈತರ ಬೆಳೆಗಳಿಗೆ ಪರಿಹಾರ ಸಹ ಕೊಡದೆ ಏಕಾಏಕಿ ತಮ್ಮ ಕೆಲಸ ಮುಂದುವರಿಸಿದ್ದಾರೆ. ಆದರೆ ಅಕ್ಕಪಕ್ಕದ ರೈತರ ಸಹಕಾರ ತೆಗೆದುಕೊಳ್ಳದೆ ನಮ್ಮ ಬೆಳೆದಂತಹ ಬೆಳೆಗಳ ಮೇಲೆ ಧೂಳು ತುಂಬಿ ಸರಿಸುಮಾರು 10 ಲಕ್ಷಕ್ಕೂ ಹೆಚ್ಚು ನಷ್ಟ ಮಾಡಿರುತ್ತಾರೆ ಎಂದು ರೈತರು ಆರೋಪ ಮಾಡುತ್ತಿದ್ದಾರೆ. ಮಾನ್ಯ ಕೂಡ್ಲಿಗಿ ಶಾಸಕರು ಇಂಥ ದೊಡ್ಡ ಕಂಪನಿಗಳಿಂದ ನಮ್ಮಗಳಿಗೆ ನಷ್ಟ ಆಗುತ್ತಿರುವುದನ್ನು ಸರ್ಕಾರ ಕ್ರಮವಹಿಸಿ ಇಂಥ ಕಂಪನಿಗಳ ವಿರುದ್ಧ ಹಾಗೂ ನಮಗೆ ನಷ್ಟ ಭರಿಸುವ ನೆರವು ನೀಡಬೇಕೆಂದು ಸೂಲದರಹಳ್ಳಿ ಗ್ರಾಮಸ್ಥರಾದ ರೈತರ ಬೇಡಿಕೆಯಾಗಿದೆ. ರೈತಾಪಿ ಕುಟುಂಬಗಳಾದ ಕನ್ನಿಪಾಲಯ ಹಿರಿಯ ಮಹಿಳೆ ಓಬಮ್ಮ, ಕೃಷ್ಣಪ್ಪ, ಮಂಜಮ್ಮ, ರತ್ನಮ್ಮ, ಗೆಜ್ಜಲಿ ಓಬಣ್ಣ, ಮಾರಣ್ಣ, ಮಲ್ಲಿಕಾರ್ಜುನ, ರಮೇಶ, ಸೋಲ್ದರಹಳ್ಳಿ ಬಸವರಾಜ ವಕೀಲರ ಸ್ಥಳದಲ್ಲಿ ರೈತರ ಪರಿಹಾರ ಬೇಡಿಕೆಗಳನ್ನು ಇಟ್ಟು ಕಾಮಗಾರಿಯನ್ನು ತಡೆ ಹಿಡಿಯುವಂತೆ ರೈತರ ಮನವಿಯನ್ನು ಸಂಬಂಧಪಟ್ಟ ಅಧಿಕಾರಿಗಳನ್ನು ನಮ್ಮ ಮಾಧ್ಯಮದ ಮೂಲಕ ಕೇಳಿಕೊಂಡಿದ್ದಾರೆ. ಸಂಪಾದಕರು ರಮೇಶ್, Hampi Dwani News.
ಯಾರು ಮಾತಾಡ್ಸಿಲ್ಲ.
ಎಂಬುದಿಲ್ಲ ಅವರು.
ಯಾವ ಊರಪ್ಪ ಅಂಬೋದಿಲ್ಲ. ನಾವು ತರಿದಾಗ ಕರ್ಕೊಂತಾರ, ಬಂದು ಮಾತಾಡ್ತಾರೆ ಅಷ್ಟೇ.
ಏನು ಪರಿಹಾರ ಏನಿಲ್ಲ, ಬರೀ ಸುಮ್ಮನೆ ಮಾತಾಡಿ ಕಳಿಸ್ಬಿಡ್ತಾರೆ.
ಮಾತಾಡಿ ಕಳ್ಸ ಸುಮ್ಮನೆ. ಯಾಕೆ ಬರ್ರ ಬಂದಡಿಗೆ ಅಂತಾರೆ. ನಮ್ಮ ಮನೆಗೆ ಹೋಗಿ ಹಾಕ್ಬಿಡ್ತಾರೆ.
ಹೇಳಾರಿಲ್ಲ ಕೇಳಾರಿಲ್ದಂಗ.
ಹೇಳೋದಿಲ್ಲ ಕೇಳೋದಿಲ್ಲ.
ಶಾಸಕರ ಗಮನಕ್ಕೆ ಏನ್ ಹಾಕಿದಿರಾ?
ನಾವೇ ಹೇಳಿದ್ವಿ, ಇಲ್ಲಿ ಫಲ ಐತೆ, 2 ತಿಂಗಳು ನಿಲ್ಲಿಸಿ ಆಮೇಲೆ ಮಾಡ್ಕೊಳ್ರಿ ಅಂದ್ವ. ನಾವ್ ಅದು ಓದಾಟಿ ನೋಡಿ ಎಷ್ಟು ಎಲ್ಲ ಕೆಲಸ ಮಾಡ್ತಾರೆ.
ಎಲ್ಲ ಊಟ ಮಾಡಕ್ಕಾರೆಲ್ಲ ಊಟದಾಗೆಲ್ಲ ಮಣ್ಣೆಲ್ಲ.
ಮಣ್ಣು ಧೂಳ ಎಲ್ಲ.
ಎಲ್ಲ ಧೂಳ. ಇಲ್ಲ ಸರ್, ನಡಿಗೆ ನಾವು ಧೂಳು ಮುಚ್ಚೋದಲ್ಲ.
ಊಟ ಮಾಡೋದಕ್ಕೆ ಊಟ ತಂದು ಇಟ್ಟು ಕೆಲಸ ಮಾಡಕ್ ಹೋದ್ರೆ ಸರ್, ಕೆಲಸ ಮಾಡಿ ಮತ್ತೆ ವಾಪಸ್ ಬರೋಷ್ಟೊತ್ತಿಗೆ ಆ ಊಟ ಕೂಡ ತಿನ್ನಂಗಿರಲ್ಲ, ಧೂಳು.
ಅಷ್ಟು ಧೂಳ. ನಿಮ್ಗೇನ್ ಸಮಸ್ಯೆ ಇಲ್ಲ ಹೋಗ್ರು ಅಂತಾರ.
ಯಾರಂತಾರೆ?
ಎಷ್ಟೋ ಸರಿ ತಿನ್ನೋ ಊಟನ ಕೊಡಕ್ಕೆ ನಾವು ದನಗಳಿಗೆ ಹಾಕಿ ಹಂಗೆ
ನಿಮ್ಗೆ ಸಮಸ್ಯೆ ಇಲ್ಲ ನಿಮ್ಗೆ ಅಂತ ಹೇಳ್ತಾರೆ. ಅಲ್ಲ ಸರ್, ಪಕ್ಕದಾಗ ನಮ್ಗೆ ಯಾಕೆ ಸಮಸ್ಯೆ ಇಲ್ಲ ಬಿಡಪ್ಪ, ದೂರ ಇದ್ದೀವಿ ನಾವು.
ಇದೇ ಕಂಪ್ನಿಯವರೇ?
ಹಾ ಸರ್, JSW company.
ನಿಮ್ಮ ಹೆಸರೇನು?
ಕೃಷ್ಣ ಸರ್.
ನಿಮ್ಮ ಹೆಸರಮ್ಮ?
ಟೊಮೆಟೊ ಹಣ್ಣು, ಸೌತಿ ಈ ಧೂಳಕ್ಕೆಲ್ಲ ಮುಡ್ಕೊಂಡು ಹೂವೆಲ್ಲ ಉದ್ರಕತ್ತಾವ.